ಮಾಡ್ಲಕತ್ತಾರ. Yatnal ಒಂದೇ ಹಾಕಿಬಿಟ್ರೆ ನೋಡ್ರಿ ಕರ್ನಾಟಕದಲ್ಲಿ 224ಕ್ಕೆ 300 ಸೀಟ್ ತರ್ತೀನಿ, 28 ಲೋಕಸಭಾಕ್ಕೆ 50 MP ತರ್ತೀನಿ ಅಂತ ನೀ ಹೇಳಿದ್ದಿ. 28 ಬರಲ್ಲಾಗವು. 224ರಾಗೂ 3 ಮಂದಿನೇ ಉಚ್ಚಾಟನೆ ಮಾಡಿದ್ರು. ಇನ್ನೂ ಕೆಲವು ಮಂದಿ ಉಚ್ಚಾಟನೆ ಮಾಡಬೇಕಾಗ್ತತಿ. ಫಸ್ಟ್ ಉಚ್ಚಾಟನೆ ಅದು ವಿಜೇಂದ್ರ ಮಾಡಬೇಕಾಗ್ತತಿ ಹೈಕಮಾಂಡು. ಯಾಕಂದ್ರೆ DK Shivakumar ಹೇಳ್ಯಾರಲ್ಲ, ನಮ್ಮ ಭಿಕ್ಷೆಯಿಂದ ನೀನು MLA ಆಗಿ ಮತ್ತು ಹೇಳಿದ ಮ್ಯಾಗ ಮತ್ತು ಅವ್ರನ್ನೂ ಉಚ್ಚಾಟನೆ ಮಾಡೇಬೇಕಲ್ಲ. ನಮ್ಮ ಜೋಡ ನಮ್ಮ ಲೈನ್ದಾಗ ಬಂದು ಕುಡ್ರಲಿ ಮುಂದಿನ ನನಗೆ ಅನಿಸ್ತದೆ ಉಚ್ಚಾಟನೆ ಮಾಡ್ತಾರಂತ ಅನ್ನಿಸ್ತದೆ.
ಉಚ್ಚಾಟನೆ ತಂಡಕ್ಕೆ ಸೇರ್ಕೊಳ್ಳಂತೀರಿ.
ಸರ್ಪಲ್ಲಿ
ಈಗ
ಈಶ್ವರಪ್ಪನವರು ನಾವು ವಾಪಸ್ ಕರೆಸ್ಬೇಕು ಅಂತ ಹೇಳಿ ಅವ್ರು ಕುರುಬ ಸಮುದಾಯದ ಮುಖಂಡರು ಈಶ್ವರಪ್ಪನವರು ಸರ್ ಪಕ್ಷಕ್ಕೆ ವಾಪಸ್ ತಗೊಳ್ಳಿ
ಯಾರೇ ಗೊತ್ತಿಲ್ಲರಪ್ಪ, ಈಶ್ವರಪ್ಪನವ್ರು ನಮ್ಗೆ ತಿಳಿದಿಲ್ಲ. ಅವ್ರು ಯಾವಾಗ ಏನು ಮಾತಾಡ್ತಾರೋ ಗೊತ್ತಿಲ್ಲ, ಅವ್ರು ಯಾವಾಗ ವಿಜೇಂದ್ರ ಹೊಗಳ್ತಾರೋ ಗೊತ್ತಿಲ್ಲ, ಯಾವಾಗ ತೆಗಳ್ತಾರೋ ಗೊತ್ತಿಲ್ಲ, ಯಾವಾಗ ಬ್ರದರ್ಸ್ ಹತ್ತಾರೋ ಗೊತ್ತಿಲ್ಲ.
ಅಂದ್ರೆ ಅವರು ಸಹಿತ ನಾನು ಬಿಜೆಪಿ
ನಾವು ಈಶ್ವರಪ್ಪನವ್ರದ್ದು ನನಗೆಲ್ಲಾರ್ದು ನೆಲೆ ಹತ್ತೈತೆ, ಅದು ಈಶ್ವರಪ್ಪನವ್ರದ್ದು ಹತ್ತಿಲ್ಲ. ನಾವು
ಈಗ ಮೊನ್ನೆ ನಾವು ಪರೋಕ್ಷವಾಗಿ ಹೋಗೋ ಲೆಕ್ಕದಾಗ ಅದಾರ ಸರ್ ಅವರು.
ನೋಡ್ರಿ, ಅವ್ರು ಹೇಳೇ ಬಿಟ್ಟಾರಲ್ಲ, ನಾವು BJP ಬಿಟ್ಟು ಹೋಗೋದಿಲ್ಲ ಅಂತೇಳಿ. ಅವ್ರನ್ನ ಪಾಪ ಸುಮ್ಮನೆ ತೆಗೆದ್ರು. ಅವ್ರಿಗೆ ಅವ್ರ ಮಗ್ಗ ಹಾವೇರಿ ಕೊಟ್ಬಿಟ್ಟಿದ್ರೆ ಅವರು ಸಮಾಧಾನದಿಂದ ಅಲ್ಲೇ ಇರ್ತಿದ್ರು. ಮತ್ತು ಅವ್ರನ್ನ ತೆಗೆದು ತಮ್ಮಗ್ಗ ಟಿಕೆಟ್ ಬೇಕು, ವಿಜೇಂದ್ರಗ ರಾಘವೇಂದ್ರಗೆ ಟಿಕೆಟ್ ಬೇಕು, ಈಶ್ವರಪ್ಪನ ಮಗಗೆ ಬಂದ್ರೆ ಕುಟುಂಬ ರಾಜಕಾರಣ, ಯಡಿಯೂರಪ್ಪ ಕುಟುಂಬಕ್ಕೆ ಬಂದ್ರೆ ಅವರು ಸೈಕಲ್ ತುಳಿದು ಪಾರ್ಟಿ ಕಟ್ಟಾರ. ಇದೇನು ಯಾವ ಸಿದ್ಧಾಂತನೂ ಗೊತ್ತಾಗಲ್ಲ.
ಮೈಸೂರಿನ ತೋಟದಪ್ಪ ಬಸಪ್ಪ ಅವರು ಕೂಡ Yatnal ಮತ್ತು ಈಶ್ವರಪ್ಪ ಅವರು ವಾಪಸ್ ತಗೋಬೇಕು, ಅವಕಾಶ ಇದ್ದರೆ Yatnal ಅವ್ರಿಗೂ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬೇಕು ಅಂತ ನಿಮ್ಮ ಪರವಾಗಿ
ಮಾತಾಡ್ ಸರ್. ಇಡೀ ನೋಡ್ರಿ, ಕರೆ ಅಂದ್ರೆ BJPಯವರು ಇಡೀ ರಾಜ್ಯದ ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹ ಮಾಡಿದ್ರೆ ನಂಬರ್ 1 ರಾಜ್ಯದ ಅಧ್ಯಕ್ಷ ಆಗಬೇಕು ಅಂತ ಹೇಳುವಂಥದ್ದು ಅಥವಾ ವಿರೋಧ ಪಕ್ಷ ನಾಯಕ Yatnal ಮಾಡಬೇಕು ಅನ್ನೋದೇ ಕೂಗಿದೆ. ಅದನ್ನು ತುಳಿದು ಹಾಕ್ತಾ ಇದ್ದಾರೆ ಅವರು. ಯಡಿಯೂರಪ್ಪನಲ್ಲಿರುವಂಥ ಸಾವಿರಾರು ಕೋಟಿ ರೂಪಾಯಿ ದುಡ್ಡನ್ನಿಂದ ನಮ್ಮನ್ನು ತುಳಿತಾ ಇದ್ದಾರೆ. ಭಾರಿ ಭ್ರಷ್ಟಾಚಾರ ಮಾಡ್ಯಾರಲ್ಲ ಅವರು. ಈ ಕರೋನಾ ಪರೋನಾದಾಗ ಅದು 15% ತೊಗೊಂಡ್ರು ನಮ್ಮ ಯಡಿಯೂರಪ್ಪಾಜಿಯವರು. ಅವ್ರು ತೊಗೊಂಡಿಲ್ಲ ಪಾಪ, ಅವ್ರ ಮಗ ಅದಾನಲ್ಲ, ತೊಗೊಂಡು ಏನು ಮಾಡ್ದ, ಒಂದು 50 ಆಂಬುಲೆನ್ಸ್ ಬಿಟ್ಟ. ಒಂದು 2-3 ಸಾವಿರ ಕೋಟಿ ಹೊಡೆದು ನಾನು ಆಟ ಹೊಡೆದಿದ್ದಂದ್ರೆ ನಾನು ಬರೀ 50 ಬಿಟ್ಟಿದ್ರೆ ನಾನು ದೋನ್ಸೆ 24 ಬಿಡ್ತಿದ್ದೆ ಒಂದು ವಿಧಾನಸಭೆಗೆ. ಒಂದು 50 ಆಂಬುಲೆನ್ಸ್ ಬಿಟ್ಟು ಎಲ್ಲ ವಿಜಯೇಂದ್ರ ಯಡಿಯೂರಪ್ಪನವ್ರ ಅವ್ರ ತಾಯಿ ಹೆಸರಲ್ಲಿ ಮೈತ್ರ ಆಂಬುಲೆನ್ಸ್ ಎದ್ರದದು. ನಮ್ಮದೇ ಬಡವರ ಏನು 100 ರೂಪಾಯ್ದು 1800 ರೂಪಾಯಿಗೇನು ಇಂಜೆಕ್ಷನ್ ತೊಗೊಂಡ್ರಲ್ಲ ಬಡವೈಜರ ಯಾವುದದು?
ರೆಮ್ಡೆಸಿವಿರ್ ಬಡೋಸರ್ ಬೀರ್ರಿ ಗೌಡ್ರ ಅದು.
ಹಾಂ, ಅದು ಬಡವೈಜರ್ ಬೀರ್ ಅನ್ನೋದು. ಇದು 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 ಹಾಂ, ರೆಮಿಡಿ ಏನು ತೊಗೊಂಡ್ರಲ್ಲ ಅದು ಆಗಿದ್ದು ಟೆಂಡರ್ ಬೇರೆ.
ರೆಮ್ಡೆಸಿವಿರ್.
24 ತಾಸು ಕ್ಯಾನ್ಸಲ್ ಮಾಡಿ ಮತ್ತೊಬ್ಬನ ಟೆಂಡರ್ ಕೊಡ್ತಾರೆ. 10,000 ಕಾಟದ್ದು ಒಂದು ಇದು ನಮ್ಮ ಬೆಂಗಳೂರು ಬಿಜಾಪುರ ತುಮಕೂರು ರೋಡ್ ಬಳಿ ಒಂದು 10,000 ಕೊಟ್ಟದ್ದು ಒಂದು ಇದು ಮಾಡಿದರು. ಏನು ನಮ್ಮ ಕರೋನಾ ಇವ್ರಿಗೆ ಒಂದು ದಿವಸನೂ ಅಲ್ಲಿ ಒಂದು ಪೇಷಂಟ್ ಹೋಗಲಿಲ್ಲ.
ಬೆಡ್ಗಳು
ನಿಮ್ಗೇನೂ ಇನ್ನೂ ಆಶ್ಚರ್ಯ ಹೇಳ್ತೀನಿ, ವರದಿ ಐತಿ ಏನಂದ್ರೆ ಒಂದು ಕಾಟು, ಒಂದು ಗಾದಿ, bedsheet, pillow colour, pillow cover, ಅಲ್ಲಿಂದ ಅದೇನು ಸಲೈನ್ದು ಬಾಟ್ಲಿದು ಇದು ಸ್ಟ್ಯಾಂಡು,
ಸ್ಟ್ಯಾಂಡ್
ಒಟ್ಟು ಉಡ್ತದೇನು ಬಾಡಿಗೆ ನಿಮ್ಗೆ? ಹಾಂ, ಒಂದು ದಿವ್ಸಕ್ಕೆ 10,000 ರೂಪಾಯಿ, ಒಂದು ದಿವ್ಸಕ್ಕೆ ಕಟ್ರಿ 10,000.
ಹೊಸ
ಆದ್ರೆ ಅದನ್ನೇ ತೊಗೊಂಡ್ರೆ 7,000 ರಿಂದ 8,000 ರೂಪಾಯಿದಾಗ ಖರೀದಿ ಆಗ್ತಿತ್ತು.
ಹೊಸದ ಬರ್ತೈತಿ.
ಅದನ್ನು ಎಲ್ಲ ಕರೋನಾ ಮುಗಿದ ಮ್ಯಾಗ ಎಲ್ಲ ಸಿವಿಲ್ ಹಾಸ್ಪಿಟ್ಲ್ ಕೊಟ್ಟಿದ್ರು, ಎಲ್ಲ ದವಾಖಾನೆಗಳು. ಇಂಥ ತಿಂದವರಿಂದ Yatnal ಹೊರಗೆ ಹಾಕ್ಸಿದ್ರು. ನಾ ಏನು ಭ್ರಷ್ಟಾಚಾರ ಮಾಡಿರಲಿಲ್ಲ, ನಾ ಏನು BJP ವಿರುದ್ಧ ಮಾತಾಡಿಲ್ಲ, ಮೋದಿಯವ್ರ ವಿರುದ್ಧ ಮಾತಾಡಿಲ್ಲ. ಆದ್ರೆ ಇಷ್ಟು BJPಯವರು ಆ ಮಂತನಕ್ಕೆ ಯಾಕೆ ಇದನ್ನು ಕೊಡ್ತಾ ಇದ್ದಾರೆ ಅಂತ, ಯಡಿಯೂರಪ್ಪ ಅಂದ್ರೆ BJP ಅಂತ ಯಾಕತ್ತಾರಂತ, ಇದೇ ನಮ್ಮ ಮೂಲ ಪ್ರಶ್ನೆ. ಮತ್ತು ಯಾರೂ ಸಹಕಾರ ಇಲ್ಲ. ಯಾರು ತಿಳ್ಕೊಂಡಿರ್ಬೇಕು ನಮ್ಮನ್ನ ಹೊರಗೆ ಹಾಕಿದ ಮ್ಯಾಗ ರಮೇಶ್ ಜಾರಕಿಹೊಳಿ ದೂರ ಅದಾರ, ಅರವಿಂದ್ ಲಿಂಬಾವಳಿ ದೂರ ಅದಾರ, Yatnal ಹಿಂದೆ ಯಾರೂ ಇಲ್ಲ. ಈಗ ಹೆಚ್ಚು ಸಂಖ್ಯೆ ನಮ್ಮದೇ ಆಗೈತಿ. ತಟಸ್ಥರು ಸಹ ವಿಜೇಂದ್ರ ಬೇಡ, ಎಲ್ಲರದು ಒಂದೇ ಸ್ಲೋಗನ್ ವಿಜೇಂದ್ರ ಬೇಡ. ಯಾಕಂದ್ರೆ ಆ ಮನುಷ್ಯ ಅವರಪ್ಪ ಮುಖ್ಯಮಂತ್ರಿದಾಗ ಎಷ್ಟು ಕಾಡ್ಯಾನ, ಇಷ್ಟು ಎಲ್ಲರಿಗೂ ತೊಂದರೆ ಕೊಟ್ಟಾನ, ಅದು ಒಳಗೆ ಸಿಟ್ಟೈತಿ. ಮತ್ತು ಇವತ್ತೂ ಅವ್ನ ನಡತೆ ಒಳಗೆ ಏನೂ ಬದಲಾವಣೆ ಇಲ್ಲ. ಮೊನ್ನೆ ಒಬ್ಬರು ಆ ಕೋರ್ ಕಮಿಟಿಗೆ ಹೋದವರು ನನಗೆ ಫೋನ್ ಮಾಡಿದ್ದರು, ಅವೇನು ಚೇಂಜ್ ಆಗಿಲ್ಲ ರೀ, ಅವ ಹಾಗೆ ಅದಾನ, ಹೆಂಗೆ ನಾನು ಹೆಂಗೆ ಮಾಡೋದಿಲ್ಲ ನೋಡ್ತೀನಿ ಆತಾನ ಅಧ್ಯಕ್ಷ ಅಂದ್ರೆ ಅಷ್ಟು ಏನೋ ಐತಿ ಅವನ ಬಲ್ಲಿ ಜಾದು. ಈಶ್ವರಪ್ಪನವರು ಅವ್ನ ಪರವಾಗಿ ಮಾತಾಡ್ಕತ್ತಾರ ಅಂದ್ರೆ ಅವ್ರದ್ದು ಏನೋ ಒಂದು ಜಾದು ಐತಿ, ಜಾದು ಇಟ್ಕೊಂಡೆ ಆಟ ಆಡ್ಲಕತ್ತಾನ ಎಲ್ಲರಿಗೂ. ನಾವು ಎದ್ರಾಗ ಸಿಕ್ಕಿಲ್ಲ ಅಂತೇಳಿ ಬಿಟ್ಟಾನಿಲ್ಲ ಅಂದ್ರೆ ನಮ್ಮದು ಜಾದು ಇಟ್ಕೊಂಡಿದ್ದ ನಾವು ವಿಜೇಂದ್ರ ಜಿ ಜೈ ಜೈ ಅನ್ಬೇಕಂತ.
ಎಸ್ ಗೌಡ್ರ, ಒಂದು ನಿಮಿಷ
ಯಥಾವತ್ತಾಗಿ ಮಾಡ.
ಹಾಂ, ಅಲ್ಲಿ ಸರ್ ನೀವು ಮೂರು ಎರಡು ಹಿಂದೆ.
ಗೌಡ್ರೆ, BJP ರಾಜ್ಯಾಧ್ಯಕ್ಷ ಬದಲಾವಣೆ ಪರ್ವ ಮತ್ತೆ ಚರ್ಚೆ ಹಂಗೆ ಮುಂದುವರೆದಿದೆ.
ಚರ್ಚೆ ಭಾಳ ಎಷ್ಟು ದಿವಸ ಚರ್ಚೆ ಆಗ್ಲಕತ್ತೈತಂದ್ರೆ ವಿರೋಧ ಹೆಚ್ಚಿದೆ ಅಂತೇಳಿ ಚರ್ಚೆ ಆಗ್ತಾಯಿದೆ. ಇಲ್ಕಂದ್ರೆ ಎಲ್ಲರೂ ಸರ್ವಾನುಮತದಿಂದ ಆಯ್ಕೆ ಮಾಡಿಬಿಡ್ತಿದ್ರು, ಅಥವಾ ಎಲ್ಲರೂ ತಮ್ಮ ಭಾವನೆಯನ್ನು ಇವತ್ತು ಹೇಳಲಿಕ್ಕೆ ಕೇಂದ್ರ ಹೈಕಮಾಂಡ್ ಅವಕಾಶ ಕೊಟ್ಟಿದ್ದು ಒಳ್ಳೆಯದು. ಇಷ್ಟು ದಿವಸ ಇದು ಮೊದಲೇ ಇವ್ರನ್ನ ರಾಜ್ಯಾಧ್ಯಕ್ಷ ಮಾಡುವಾಗನೇ ಈ ರೀತಿ ಚರ್ಚೆ ಮಾಡಿದರೆ ಬಹುಶಃ ಇಷ್ಟು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ವೀಕ್ ಆಗ್ತಿರಲಿಲ್ಲ. ಮತ್ತು ಈ ಕಾಂಗ್ರೆಸ್ಸಿನ ವಿರುದ್ಧ 2 ವರ್ಷ ಏನು ಈ ವಿಜಯೇಂದ್ರ ಅಧ್ಯಕ್ಷ ಆದಮ್ಯಾಗೆ ಎಲ್ಲ ಹೋರಾಟಗಳು ಸಂಪೂರ್ಣ ವಿಫಲ ಆಗಿ ಜನರ ವಿಶ್ವಾಸ ಕಳ್ಕೊಂಥ ಪರಿಸ್ಥಿತಿ BJPಗೆ ಬರ್ತಿರಲಿಲ್ಲ.
ದಿನದಿಂದ ದಿನಕ್ಕೆ ಬಿಜೆಪಿಯಲ್ಲಿ ಬಣಗಳು ಹೆಚ್ಚಾಗ್ತಾ ಇದ್ದಾವೆ, ವಿಜಯೇಂದ್ರ ವಿರೋಧಿ ಬಣಗಳು ಹೆಚ್ಚಾಗ್ತಾ ಇದ್ದಾವೆ ಅನ್ನಿಸ್ತಾ ಇದೆ.
ನೋಡಿ, ಬಣಗಳೇ ಎಲ್ಲರದು ಒಂದೇ ಒಂದೇ ಗುರಿ ಏನಂದ್ರೆ ವಿಜಯೇಂದ್ರ ತೆಗೀರಿ ಅಂತ ಹೇಳಿ. ಯಾಕಂದರೆ ವಿಜಯೇಂದ್ರ ಇರುವಂಥ ದುರಂಕಾರ, ಹಿರಿಯರ ಬಗ್ಗೆ ಗೌರವ ಇಲ್ಲ, ಮತ್ತು ಬರೀ ನಮ್ಮ ತಂದೆ ನಮ್ಮ ಪೂಜ್ಯ ತಂದೆಯವರು ಮಾಡ್ಯಾರ, ಪೂಜ್ಯ ತಂದೆ ನಿನ್ನ ಸಾಧನೆ ಹೇಳ್ಬೇಕಲ್ಲ, ಪೂಜ್ಯ ತಂದೆಯವ್ರು ತೊಗೊಂಡು ಅವ್ರು ಮುಗೀತಲ್ಲ. ಸಾಕಷ್ಟು 4-5 ಸಲ ಮುಖ್ಯಮಂತ್ರಿ ಆಗ್ಯಾರ, BJP ಅಧ್ಯಕ್ಷ ಆಗ್ಯಾರ, ವಿರೋಧ ಪಕ್ಷ ನಾಯಕರಾಗ್ಯಾರ, ಅತ್ಯಂತ ಹೀನಾಯವಾಗಿ ಸೋತಾಗ MLC ಮಾಡೈತೆ ಪಾರ್ಟಿ. ಎಲ್ಲ ಅವ್ರಿಗೆ ಏನು ಅವರು ಭಾಳ ದುಡ್ದಾರ, ಸೈಕಲ್ ಮ್ಯಾಗ ದುಡ್ದಾರ ಇರ್ತಾರಲ್ಲ, ಅದಕ್ಕೆ BJP ಭಾಳ ದೊಡ್ಡ ಕಾಣಿಕೆ ಕೊಟ್ಟದ. ಬರೀ ಎಲ್ಲ ನಾವು ಸೈಕಲ್ ಮ್ಯಾಗ ಅಡ್ಡಾಡೀವಿ, ಬರೀ ಸೈಕಲ್ ಮ್ಯಾಗ ಅಡ್ಡಾಡ್ಯಾರ ನಮ್ಮವರೇ ದಕ್ಷಿಣ ಭಾರತನಾಗ ಕರ್ನಾಟಕದಲ್ಲಿ. ನೋಡಿರಿ, ಕರ್ನಾಟಕ ಸುಸಂಸ್ಕೃತ ರಾಜ್ಯ ಅದು, ಯಾವುದು ಒಳ್ಳೆಯದು ಅನ್ನೋಂಥದ್ದು ನೋಡಿ BJPಗೆ ಅವಕಾಶ ಕೊಟ್ಟರೆ. ಎಲ್ಲನೂ ಬರೀ ಯಡಿಯೂರಪ್ಪನ ಅಷ್ಟೇ ಮುಖ ನೋಡಿ ಏನು ಕೊಟ್ಟಿಲ್ಲ.
ವಿ ಸೋಮಣ್ಣ ಅವರಿಗೆ ರಾಜ್ಯಾಧ್ಯಕ್ಷ ಮಾಡ್ತೀವಿ ಅನ್ನೋ ಚರ್ಚೆ ಕೇಳಿ ಬರ್ತಾ ಇದೆ.
ಅವ್ರು ನಿನ್ನೆ ಹೇಳಿದ್ ಸರ್, ನಾನು ವಲ್ಲ ಅದನ್ನು ಪರೋಕ್ಷವಾಗಿ ತುಮಕೂರು ಜನತೆಗೆ ನಾನು 4 ವರ್ಷ ಈಗ ಹೆಂಗಿದ್ರೆ ಹಂಗೆ ಇರ್ತೀನಿ ನಿಮ್ಮ ಸೇವೆ ಮಾಡಿಕೊಂಡು ಅಂತ ಪರೋಕ್ಷವಾಗಿ ಹೇಳೋ ಮೂಲಕ ನಾನು ರಾಜ್ಯಾಧ್ಯಕ್ಷ ಆಕಾಂಕ್ಷಿ ಅಲ್ಲ ಅಂತ ಹೇಳಿದ್ರು ಸರ್.
ಏನು ಗೊತ್ತಿಲ್ಲರಪ್ಪ ಅವ್ರ ಮನಸ್ಸಿನಾಗ ಏನಾಯಿತು. ಮತ್ತು ಯಾರನ್ನ ಹೈಕಮಾಂಡು ಯಾರನ್ನ ಮಾಡಬೇಕು. ಈಗ ವಿ ಸೋಮಣ್ಣವರು ಒಬ್ಬ ರೈಲ್ವೆ ಮತ್ತು ಜನ ಸಂಪನ್ಮೂಲ ಸಚಿವರಾಗಿ ಒಳ್ಳೆ ಕೆಲಸ ಮಾಡ್ಲಕತ್ತಾರೆ. ಇಡೀ ರಾಜ್ಯ ಸುತ್ತ ಇದ್ದಾರೆ, ರೈಲ್ವೆ ಯೋಜನೆಗಳನ್ನು ಜಾರಿ ತರಲಿಕ್ಕೆ ಹೋರಾಟ ಮಾಡ್ತಾಯಿದ್ದಾರೆ. ನಾವು ಹೇಳೋದು ಇಷ್ಟೇ, ಸೋಮಣ್ಣವರು ಒಬ್ಬ ಒಳ್ಳೆಯ ಮಂತ್ರಿಯಾಗಿ ಕೆಲಸ ಮಾಡುವಂಥ ಸಮರ್ಥರಿದ್ದಾರೆ. ಇಲ್ಲಿ ವಸತಿ ಮಂತ್ರಿಗಳಿದ್ದಾಗ ನಮ್ಮ ಬಿಜಾಪುರಕ್ಕೂ ಸಾಕಷ್ಟು ಮನೆ ಕೊಟ್ಟರು. ಯಾವುದೇ ಇದ್ರೂ ಕೆಲಸ ಭಾಳ ಅದನ್ನು ಚಾಕುಚಕ್ಯತೆಯಿಂದ ಮತ್ತು ಸಿಸ್ಟಮೆಟಿಕ್ಕಾಗಿ ಒಬ್ಬ ಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇನ್ನು ರಾಜ್ಯಾಧ್ಯಕ್ಷರಾಗಿ ಯಾಕೆ ಅವರು ಅಪೇಕ್ಷೆ ಪಟ್ಟರೋ ಗೊತ್ತಿಲ್ಲ ನನಗೆ.
ಅಂದ್ರೆ ಅವ್ರೇನು ಕೊಟ್ರು, ಈ ಅವಧಿ ಮುಗಿದ್ರು ಚುನಾವಣಾ ಹತ್ರ ಬಂದಾಗ ಅವಧಿ ಸಿಗ್ಬೋದು ಅನ್ನೋ ಕಾರಣಕ್ಕೆ ಹೇಳಿರ್ಬೋದು ಅಂತ ಒಂದು ಅಂದಾಜು ಸರ್.
ಏನು ಚುನಾವಣೆ ನೋಡ್ರಿ, ಈಗ ನಾ 3 ವರ್ಷ ಇದೆ. 3 ವರ್ಷದಲ್ಲಿ ಕರ್ನಾಟಕದಲ್ಲಿ ಜನರ ಮನಸ್ಸಿನಲ್ಲಿ ಯಾರು ನಾಯಕರಾಗಿ ಹೊರಹೊಮ್ಮುತ್ತಾರೆ ಅನ್ನೋದು ಈಗಲೇ ಹೇಳೋಕ್ಕಾಗೋದಿಲ್ಲ. ಆದ್ರೆ ಕರ್ನಾಟಕದಲ್ಲಿ BJPಗೆ ಬದಲಾವಣೆ ಅವಶ್ಯಕತೆ ಇದೆ. ರಾಜ್ಯ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದು ಇದು ಒಂದು 3 ತಿಂಗಳಿಂದ ನಡೆದಿದೆ. ಇದು ಇವತ್ತಲ್ಲ, ನಾವಂತೂ ಮೊದಲೇ ಹಿಡಿದು ಬದಲಾವಣೆ ಆಗ್ಬೇಕಂತೇಳಿ. ಆದ್ರೆ ಎಲ್ಲೋ ನಾನೇ ಆಗಿಬಿಡ್ತೀನಿ ಅಂತೇಳಿ ಉಚ್ಚಾಟನೆ ಮಾಡಿಸೋದು ಭಾಳ ಹಠ ಹಿಡೋದು. ಯಡಿಯೂರಪ್ಪ ವಿಜಯೇಂದ್ರ ಎಲ್ಲಿ ದಿಲ್ಲಿಗೆ ಹೋಗಿ ಕಣ್ಣೀರು ಹಾಕಿ ನಾನು ಈಗ ಮಾಡದೇ ಇದ್ದರೆ Yatnal ಹೊರಗೆ ಆಗ್ತಿದ್ರೆ ನನಗೆ ಕರ್ನಾಟಕದಲ್ಲಿ ಅಡ್ಡಾಡ್ಲಿಕ್ಕೆ ಆಗ್ತಾಯಿಲ್ಲ ಹಾಗೆ ಏನೇನೋ ಹೇಳಿ ಪಾಪ ಹೊರಗೆ ಹಾಕ್ಸಿದ್ರು. ಮೊನ್ನೆ ಅದೇ ವಿಜಯೇಂದ್ರ ಅಮಿತ್ ಶಾ ಅವ್ರು ಬಂದಾಗ ಕೇಳಿದ್ರು ಅಮಿತ್ ಶಾ ಅವರು, ಕ್ಯಾ ಚಲ್ ರೇ ಕರ್ನಾಟಕ ಮೇ? ಇವರು ವಿಜಯೇಂದ್ರ ಏನು ಹೇಳ್ದ, basangouda Patil Yatnal ಹೊರಗೆ ಹಾಕಿದ್ಮ್ಯಾಗ ಭಾಳ ಒಳ್ಳೆಯ ಸಂಘಟನೆ ಆಗೈತೆ ಅಂತ ಹೇಳ್ದ.
ನನ್ನ ಹೆಸರು ತೊಗೊಂಡು ಹೇಳುವಂಥದ್ದೇನು ಅವಶ್ಯ ಇರಲಿಲ್ಲ. Yatnal ಹೊರಗೆ ಹಾಕಿದ ಮೇಲೆ BJP ಭಾಳ ಶಕ್ತಿಯುತ ಆಗಿತ್ತು ಕರ್ನಾಟಕದಾಗ. ಅವ್ರ ಬಾಯಿಗೆ ಬಂದಂಗೆ ಬೈದ್ರತ್ ನನಗೆ ಬಲ್ಲ ಅಲ್ಲಿರುವಂಥ ಮೂಲಗಳಿಂದ ತಿಳಿದು ಬಂದದ. ಏನಂದ್ರೆ, ಹೌದಪ್ಪ ನೀನು ನಿಮ್ಮ ಅಪ್ಪ ಹೇಳಿದ್ದಕ್ಕೆ ನಾವು ಹೊರಗೆ ಹಾಕಿದೀವಿ, ನಿನ್ನ ಜೋಡ ಯಾರೂ ಇಲ್ಲಲ್ಲ ಕರ್ನಾಟಕದಾಗ, ಎಲ್ಲರೂ ವಿರೋಧ ನಿರ್ಮಾಣ ಮಾಡ್ಲಕತ್ತಾರ. Yatnal ಒಂದೇ ಹಾಕಿಬಿಟ್ರೆ ನೋಡಿ ನೋಡಿ ನಾ ಕರ್ನಾಟಕದಲ್ಲಿ 224ಕ್ಕೆ 300 ಸೀಟ್ ತರ್ತೀನಿ, 28 ಲೋಕಸಭಾಕ್ಕೆ 50 MP ತರ್ತೀನಿ ಅಂತ.